ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ಚೆನ್ನಾಗಿದ್ದೀರಾ ಅನ್ಕೋತೀನಿ, ನಾನು ಕೂಡ ಚೆನ್ನಾಗಿದ್ದೀನಿ. ನೆಕ್ಸಾ ಕಾರಲ್ಲಿ ಹೊಸ ಹೊಸ ಸ್ಟಾಕ್ ಬಂದಿದೆ. ಬನ್ನಿ ನಮ್ಮ ನೆಕ್ಸಾ ಕಾರ್ಗೆ. ಯಾವ ಗಾಡಿ ಬೇಕೋ ನಿಮಗೆ ಪ್ರೆಸೆಂಟು 55,000ದಿಂದ ಹಿಡಿದು 19 ಲಕ್ಷದವರೆಗೂ ಇದ್ದಾವೆ ಗಾಡಿಗಳು. ವೆಹಿಕಲ್ಸ್ ಡೀಟೇಲ್ಸ್ ಪೂರ್ತಿ ನಾನು ತಿಳಿಸ್ಕೊಡ್ತೀನಿ. ಬನ್ನಿ ನಮ್ಮ ನೆಕ್ಸಾ ಕಾರ್ಗೆ. ಎಕ್ಸಾಕ್ಟ್ ಲೊಕೇಶನ್ ಬಂದು ನಾಗರಬಾವಿ ನಮ್ಮೂರ ತಿಂಡಿ hotel opposite under pass pass ಮಾಡಿ ಸ್ವಲ್ಪ ಮುಂದೆ ಬಂತು ಅಂದರೆ ನಮ್ಮ ನೆಕ್ಸಾ ಕಾರ್ಸ್ ಬೋರ್ಡ್ ಕಾಣಿಸುತ್ತೆ. ಸೀದಾ ಇಲ್ಲಿ ಬಂದರೆ ನಿಮ್ಗೆ ಯಾವ ಗಾಡಿ ಬೇಕೋ ಅದ್ರ ಬಗ್ಗೆ ಡೀಟೇಲ್ಸ್ ಎಲ್ಲ ಕೊಡ್ತೀವಿ. ಮತ್ತು ಹಾಗೇನೆ ಒಂದು ಗಾಡಿ ಪರ್ಚೇಸ್ ಮಾಡಿದವ್ರಿಗೆ ಒಂದು ಗಿಫ್ಟ್ ಕೂಡ ನಮ್ಮ ನೆಕ್ಸಾ ಕಾರ್ಸಿಂದ ನಿಮಗೆ ಸಿಗುತ್ತೆ.
ಹಾಂ, ಹೇಳಿ ಸರ್.
ಇನ್ನೊಂದು ಏನಪ್ಪ ಅಂತಂದರೆ, ಕರ್ನಾಟಕ ಜನತೆಗೆ ನಮ್ಮ ನೆಕ್ಸಾ ಕಾರ್ಸ್ ಕಡೆಯಿಂದ ಹೊಸ ವರ್ಷದ ಶುಭಾಶಯಗಳು.
ಓ, ವೆರಿ ಗುಡ್.
ಬನ್ನಿ ಸರ್, ಈಗ ಯಾವ್ಯಾವ ಗಾಡಿ ಡೀಟೇಲ್ಸ್ ಬೇಕಾ?
ಸರ್, ಇವಾಗ ನೀವು ಹೇಳಿದ್ರಿ 55,000ದಿಂದ 19 ಲಕ್ಷದವರೆಗೂ ಗಾಡಿಗಳು ಇದಾವೆ ಸರ್ ಅಂತ ಹೇಳಿದ್ರಿ.
ಹೌದು.
ಓಕೆನಾ? ಆ ಗಾಡಿಗಳಲ್ಲಿ ನಿಮ್ಮಲ್ಲಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರುತ್ತಾ ಅಥವಾ ಅವರೇ ಮಾಡಿಸ್ಕೊಬೇಕಾ? ಈಗ ಇನ್ಶೂರೆನ್ಸ್ ಲ್ಯಾಪ್ಸ್ ಇರುತ್ತೆ, ಅದು ರನ್ನಿಂಗ್ ಮಾಡ್ಕೊಡ್ತೀರಾ ಅಥವಾ ಡಾಕ್ಯುಮೆಂಟ್ಸ್ ನೀವೇ ಮಾಡ್ಕೊಡ್ತೀರಾ ಅಥವಾ ಬೈ ಹ್ಯಾಂಡ್ ಕೊಡ್ತೀರಾ?
ಹೌದೌದು.
ಅಥವಾ ಬೈ ಹ್ಯಾಂಡ್ ಕೊಡಬೇಕು ಅಂದ್ರೆ ಡೆಪಾಸಿಟ್ ಏನಾದ್ರು ತಗೊಂತೀರಾ ಅಥವಾ ಟ್ರಾನ್ಸ್ಫರ್ ಮಾಡ್ಕೊಡ್ತೀರಾ? ಯಾಕೆಂದ್ರೆ ಕೆಲವೊಂದು ಮಾಹಿತಿ ಗೊತ್ತಿರಲ್ಲ ಏನು ಏನು ಅಂದ್ಬಿಟ್ಟು, ಅದೊಂದಷ್ಟು ಮಾಹಿತಿ ಒಂದು ಸ್ವಲ್ಪ ಹೇಳ್ಬಿಡಿ ಮೂರ್ತಣ್ಣವ್ರೆ.
ಹೌದೌದೌದು. ಸರ್, ಪ್ರತಿಯೊಂದಕ್ಕೂ ನಮ್ಗೆ ಪ್ರತಿಯೊಂದು ಗಾಡಿಗೂ ಡಾಕ್ಯುಮೆಂಟ್ಸ್ ಲ್ಯಾಪ್ಸ್ ಇದ್ರೂ ಕೂಡ ನಾವೇ ಖಂಡಿತ ನಮ್ಮ ನೆಕ್ಸಾ ಕಾರ್ಸ್ ಕಡೆಯಿಂದ ಡಾಕ್ಯುಮೆಂಟ್ಸ್ ರನ್ನಿಂಗ್ ಕೂಡ ಕೊಡ್ತೀವಿ. ಅದಕ್ಕೆ ಏನು ರೇಟ್ ಇರುತ್ತೋ ಅದು ಮಾತ್ರ ತಗೊಂತೀವಿ. ಪ್ಲಸ್ 12 ಮೇಲೆ, ಎಬವ್ 12ರ ಮೇಲೆ ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಲೋನ್ ಕೂಡ ನಾವು ಮಾಡಿಸ್ಕೊಡ್ತೀವಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಇಲ್ಲಿ ಯಾವುದೇ ಚಾರ್ಜಸ್ ಇರಲ್ಲ. RTO charges ಮಾತ್ರ 3,000 ಬರುತ್ತೆ, ಬಿಟ್ಟರೆ ಕಮಿಷನ್ ಯಾವುದು ಬರೋದಿಲ್ಲ. ಅದರಲ್ಲೂ ಡೀಲರ್ಸ್ ಏನೋ ತಗೊಂಡೋದ್ರೆ ಅವ್ರಿಗೆ ಮಾತ್ರ 10,000 ಡೆಪಾಸಿಟ್ ಇರುತ್ತೆ. ಅವ್ರ ಟ್ರಾನ್ಸ್ಫರ್ ಮಾಡಿಸ್ಕೊಂಡು RC card WhatsApp ಮಾಡ್ತು ಅಂದ್ರೆ 10,000 ಡೆಪಾಸಿಟ್ ವಾಪಸ್ ಬರುತ್ತೆ. ಕಸ್ಟಮರಿಗೆ ಮಾತ್ರ ಡಾಕ್ಯುಮೆಂಟ್ಸ್ ಕೊಡಲ್ಲ ಸರ್. ವಿತ್ TO ನಾವು ಮಾಡಿಕೊಡ್ತೀವಿ. ಅದರಲ್ಲಿ 3,000 ಮಾತ್ರ TO charges ಬರುತ್ತೆ.
ಓಕೆ, ನಂಗೆ ಹಂಗಾರೆ ವೆಯ್ಟ್ ಮಾಡೋದು ಬೇಡ, ಶುರು ಮಾಡ್ಬಿಡೋಣ ಹಂಗಾರೆ.
ಖಂಡಿತ ಬನ್ನಿ. ಹೊಸ ಹೊಸ ಸ್ಟಾಕ್ ಬಂದಿದೆ ನಮ್ಮ ನೆಕ್ಸಾ ಕಾರ್ಸ್ಗೆ. ಹೊಸ ಓಪನ್ ಮಾಡಿರೋದ್ರಿಂದ ಬೆಸ್ಟ್ ಆಫರಲ್ಲೇ ಗಾಡಿಗಳು ಕೊಡೋಣ.
Thanks ಅಣ್ಣ, thanks ಅಣ್ಣ. ಈಗ ಯಾವ ಎಷ್ಟರಿಂದ ಸ್ಟಾರ್ಟ್ ಮಾಡ್ತೀರಿ?
ಅಣ್ಣ, ಇವತ್ತು ಪ್ರೆಸೆಂಟು 55,000ದಿಂದನೂ ಇದಾವೆ.
55,000 ರೂಪಾಯಿದಿಂದ ತೋರ್ಸ್ಕೊಂಬನ್ನಿ, ಮಾಡೋಣ.
ಬನ್ನಿ.
ಓಕೆ, ಹಾಕಿ ರೆಡಿ.
ಅಣ್ಣ, ಶಿಫ್ಟು 2007 ಮಾಡಲು, ಸೆಕೆಂಡ್ ಓನರು, ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ. 28ವರೆಗೂ FC running ಇದೆ. ಗಾಡಿ ತುಂಬಾ ಚೆನ್ನಾಗಿದೆ. ಅದರಲ್ಲೂ ಡೀಸೆಲ್ ಗಾಡಿ, AC power steering ಬರುತ್ತೆ, ಪವರ್ ವಿಂಡೋ ಬರಲ್ಲ, LD variant.
ಹಾಂ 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 ಹಾಂ
ಗಾಡಿ ತುಂಬಾ ಚೆನ್ನಾಗಿದೆ. ಬೆಸ್ಟ್ ಆಫರಲ್ಲಿ ಗಾಡಿ ಕೊಡ್ಬೋದು.
ಹಾಂ ಹಾಂ ಹಾಂ
ಅಣ್ಣ, ಬರೀ 2,05,000 ರೂಪಾಯಿ ಕೊಡ್ತೀನಿ ವಿತ್ ಇನ್ಶೂರೆನ್ಸು.
ಏನ್ ಮಾಡ್ಲು ಅಂದ್ರಿ?
ಅಣ್ಣ, 2007 ಮಾಡಲು, 28ವರೆಗೂ FC ಇದೆ.
ಓಹೋ ಹೋ ಹೋ.
ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ, ಇನ್ಶೂರೆನ್ಸ್ ನಾನು ಕಟ್ಕೊಡ್ತೀನಿ. ಗಾಡಿ ಚೆನ್ನಾಗಿದೆ.
ಹಾಂ ಹಾಂ
ಅದರಲ್ಲೂ ಡೀಸೆಲ್ ಗಾಡಿ, ಐದು ಮ್ಯಾಗ್ ವೀಲ್ ಬರೋ ಅಂತ ಗಾಡಿ ಇದು.
ಓ, ಮ್ಯಾಗ್ವಿಲ್ ಗಾಡಿ.
ಮ್ಯಾಗ್ ವೀಲ್ ಗಾಡಿ.
2,10,000.
2,05,000 ಕೊಡ್ಲಿ ಅಣ್ಣ, ಇನ್ಶೂರೆನ್ಸ್ ಕಟ್ಕೊಡ್ತೀನಿ.
ಎರಡು ಲಕ್ಷದ ಐದು ಸಾವಿರ. Good.
TO charge ಬರೀ 3,000.
ಓಹೋ.
ಎಷ್ಟು TO charge?
ಬರೀ 3,000 ಅಣ್ಣ.
ಓಕೆ.
ಯಾವುದೇ ರೀತಿ ಕಮಿಷನ್ ಇಲ್ಲ. ಬರೀ TO charge ಕೊಟ್ಟರು ಸಾಕು, ಇನ್ಶೂರೆನ್ಸ್ ನಾನು ಕಟ್ಕೊಡ್ತೀನಿ.
Thank
ಅಣ್ಣ, i20, 2010 ಮಾಡಲು, ಸೆಕೆಂಡ್ ಓನರು, ಅದರಲ್ಲೂ sports variant, AC, power steering, power window, mag wheel, air bag ಎಲ್ಲ ಬರುತ್ತೆ. ಗಾಡಿ ತುಂಬಾ ಚೆನ್ನಾಗಿದೆ, ಒರಿಜಿನಲ್ ಇದೆ ಗಾಡಿ. ಸಣ್ಣ ಪುಟ್ಟ ಸ್ಕ್ರಾಚಸ್ ಇದೆ. ಬೆಂಗಳೂರಲ್ಲಿ ನಿಮಗೆ ಗೊತ್ತೇ ಇದೆ, ಸಣ್ಣ ಪುಟ್ಟ ಸ್ಕ್ರಾಚಸ್ ಬಂದೇ ಬರುತ್ತೆ. ಸರ್, ಇದು ಬಂದು 2,60,000 ಕೋಟಿಂಗ್ ಇದೆ, ಕಸ್ಟಮರ್ ಕೋಟಿಂಗು. ನಿನ್ನೆ ಯಾರು ಕೂಡ ಕೇಳ್ತಾ ಇದ್ರು, ಸ್ಪೋರ್ಟ್ಸ್ ಅಲ್ಲಿ 3 ಲಕ್ಷದ ಒಳಗಡೆ ನಮ್ಗೆ ಯಾವ್ದಾದ್ರು ಒಳ್ಳೆ ಗಾಡಿ ಇದ್ರೆ ಸ್ಪೋರ್ಟ್ಸ್ ಅಂತ ಹೇಳ್ತಾ ಇದ್ರು. ಬನ್ನಿ ಸರ್, ಕಸ್ಟಮರು ನೋಡ್ಕೊಂಡ್ ಬಂದ್ರೆ ಖಂಡಿತ ಇವತ್ತು ಬಂದ್ರೆ ಗಾಡಿ ಸಿಗುತ್ತೆ. ಗಾಡಿ ತುಂಬಾ ಚೆನ್ನಾಗಿದೆ. ಇದು ಬಂದು ಒಂದು 88 ಚೇಂಜ್ ಓಡಿದೆ. ಗಾಡಿ ತುಂಬಾ ಚೆನ್ನಾಗಿದೆ. ಇದು ಬಂದು 2,60,000 ಕೋಟಿಂಗು, 10, ಸೆಕೆಂಡ್ ಓನರ್ ಗಾಡಿ. 2,50,000 ರೂಪಾಯಿ ಕೊಡೋಣ ಅಣ್ಣ.
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ.
ಫಸ್ಟ್ ಕ್ಲಾಸ್ ಆಗೈತೆ ಅಣ್ಣ ಗಾಡಿ.
ಓಕೆ ಅಣ್ಣ, ಗುಡ್ ಅಣ್ಣ, ಗುಡ್.
ಒರಿಜಿನಲ್ ಪೇಂಟ್ ಅಲ್ಲಿ ಇದೆ.
ಓಕೆ ಅಣ್ಣ.
2015 ಮಾಡಲು, second owner, B2 diesel variant, ಅದರಲ್ಲೂ LT top end ಮಾಡಲು. AC, power steering, power window, mag wheel ಎಲ್ಲ ಬರುತ್ತೆ. ಗಾಡಿ ಗುಡ್ ಕಂಡೀಷನ್ ಆಗೈತೆ. ಸಣ್ಣ ಪುಟ್ಟ ಟಚ್ ಅಪ್ ಆಗಿದೆ. ಒಳ್ಳೆ ಮೈಲೇಜ್ ಗಾಡಿ. 20+ ಮೈಲೇಜ್ ಬರುತ್ತೆ.
ಓ ಗುಡ್.
20+ ಮೈಲೇಜ್ ಬರುತ್ತೆ. 2,65,000 ಕೋಟಿಂಗ್ ಇದೆ ಕಸ್ಟಮರ್ದು.
ಹಾ ಹಾ
ಸರ್, ಇದು ಬಂದು 2,50,000 ರೂಪಾಯಿ ಕೊಡೋಣ.
ಹಾ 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 ಹಾ
ಅದರಲ್ಲೂ ಕೂಡ ಹೊಸ ವರ್ಷಕ್ಕೆ 2,45,000 ರೂಪಾಯಿ ಕೊಡೋಣ ಬನ್ನಿ.
ಓ ಹೋ ಹೋ ಒಳ್ಳೆ ಆಫರ್ ಕೊಡ್ತಾ ಇದ್ದೀರಾ.
ಗಾಡಿ ತುಂಬಾ ಚೆನ್ನಾಗಿದೆ.
ಬ್ಯಾಕ್ ವೈಫರ್ ಎಲ್ಲ ಇದೆ.
ಖಂಡಿತ ಇದೆ ಅಣ್ಣ.
ಹ್ಮ್ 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 ಫೈನಲ್ ಅಣ್ಣ?
LT top end ಮಾಡಲು. ಅಣ್ಣ, 2,45,000.
ಓಕೆ ಅಣ್ಣ, ಓಕೆ ಅಣ್ಣ.
ಅಣ್ಣ, ಬನ್ನಿ ನೆಕ್ಸ್ಟ್ K10, 14 ಮಾಡಲು, 15 ರಿಜಿಸ್ಟ್ರೇಷನ್, ಸೆಕೆಂಡ್ ಓನರ್ ಗಾಡಿ. ಅದರಲ್ಲೂ ಆಲ್ಟೋ K10 ಗಾಡಿ ತುಂಬಾ ಚೆನ್ನಾಗಿದೆ. ಸೊ ಇದು ಬಂದು 84,000 ಜೆನ್ಯೂನ್ ಮೀಟ್ರು. ಸಣ್ಣ ಪುಟ್ಟ ಸ್ಕ್ರಾಚಸ್ ಇದೆ ಬಿಟ್ಟರೆ ಗಾಡಿ ಗುಡ್ ಕಂಡೀಷನ್ ಆಗೈತೆ.
ಹಾ ಹಾ
ಇದು ಬಂದು 2,45,000 ರೂಪಾಯಿಗೆ ಆಗುತ್ತೆ ಅಣ್ಣ.
2,45,000.
ಹೊಸ ವರ್ಷದ ಆಫರ್ಗೆ 2,35,000 ರೂಪಾಯಿ ಕೊಡೋಣ.
ಗುಡ್ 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 ಗುಡ್. 2.35 ಕೊಟ್ರೆ ಕೊಟ್ಬಿಡ್ತೀರಿ.
ಹಾ, ಖಂಡಿತ ಕೊಡೋಣ.
ಹೊಸ ವರ್ಷದ ಆಫರ್.
ಆಫರ್, ಯಾಕಂದ್ರೆ ನಮ್ಮ ಶೋರೂಮ್ ಹೊಸದಾಗಿ ಓಪನ್ ಆಗಿರೋದ್ರಿಂದ ಆಫರ್ ರೇಟಲ್ಲೇ ಕೊಡೋಣ ಕಸ್ಟಮರ್ಗೆ.
ಅಣ್ಣ. ಹಾ ಹಾ ಓಕೆ ಅಣ್ಣ, ಓಕೆ ಅಣ್ಣ, ಓಕೆ ಅಣ್ಣ. ಅಣ್ಣ, ನೆಕ್ಸ್ಟ್ ಅಣ್ಣ, ರೆಡಿ ಅಣ್ಣ.
2014 ಮಾಡಲು, ಸೆಕೆಂಡ್ ಓನರ್ ಗಾಡಿ. ಓಡಿರೋದೇ ಬರೀ 20,000 kilometre. Genuine meter, accident free vehicle.
ಹಾ ಹಾ
ರೀಪ್ಲೇಸ್ಮೆಂಟ್ ಯಾವುದಿಲ್ಲ ಅಣ್ಣ. ಗಾಡಿ ತುಂಬಾ ಚೆನ್ನಾಗಿದೆ. ಸಣ್ಣ ಪುಟ್ಟ ಸ್ಕ್ರಾಚಸ್ ಇದೆ ಬಿಟ್ರೆ ಗಾಡಿ ಗುಡ್ ಕಂಡೀಷನ್ ಆಗೈತೆ. ಇದು 3,45,000 ರೂಪಾಯಿಗೆ ಆಗುತ್ತೆ.
3.45ಕ್ಕೆ ಆಯ್ತು.
3,45,000 ಬರ್ಲಿ ಅಣ್ಣ, ಆಫರ್ ಅಲ್ಲಿ ಕೊಡೋಣ.
ಗುಡ್.
ಎಷ್ಟು ಆಫರ್ ಅಲ್ಲಿ ಕೊಡೋಣ? 3,35,000 ರೂಪಾಯಿ ಕೊಡೋಣ ಅಣ್ಣ.
ಗುಡ್ ಮೂರ್ತಣ್ಣ, thank you ಮೂರ್ತ.
ಸಿಂಗಲ್ ಓನರ್, ಇದು ಕೂಡ ವ್ಯಾಗ್ನರೇನೆ. ಗಾಡಿ ತುಂಬಾ ಚೆನ್ನಾಗಿದೆ. ಸಿಂಗಲ್ ಓನರ್ ಗಾಡಿ. ಸಣ್ಣ ಪುಟ್ಟ ಸ್ಕ್ರಾಚಸ್ ಇದೆ. ನಾ ಹೇಳೋ ಗಾಡಿ ಇದೆ, ಇದು ಇರೋದ್ನೆಲ್ಲ ನಾನು ಓಪನ್ ಆಗಿ ಹೇಳ್ತೀನಿ. ಗುಡ್ ಕಂಡೀಷನ್ ಅಂತ ಹೇಳಕ್ ಹೋಗಲ್ಲ. ಸಣ್ಣ ಪುಟ್ಟ ಸ್ಕ್ರಾಚಸ್ ಇದೆ, ಒಂದ್ 10,000 RF ಇದೆ.
ಹಾ ಹಾ ಹಾ.
ಇದು ಬಂದು 2 ಲಕ್ಷಕ್ಕೆ ಆಗುತ್ತೆ.
2000 2010.
2010 ಮಾಡಲು, ಸಿಂಗಲ್ ಓನರ್, LXI, 2 lakh. ಬನ್ನಿ, ಇನ್ನು 5,000 ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ.
ಗುಡ್, ವೆರಿ ಗುಡ್ ಅಣ್ಣ. ಅಣ್ಣ, ರೆಡಿ ಅಣ್ಣ.
2012 ಮಾಡಲು, ಸೆಕೆಂಡ್ ಓನರು, ಅದರಲ್ಲೂ ರಿಟ್ಜು, diesel, ZI, top end ಮಾಡಲು, AC, power steering, power window, mag wheel, air bag ಎಲ್ಲ ಬರುತ್ತೆ. ಗಾಡಿ ಗುಡ್ ಕಂಡೀಷನ್ ಆಗೈತೆ. ಅಣ್ಣ, ಇದು ಬಂದು 3,65,000 ಕೋಟಿಂಗ್ ಇದೆ. ₹3,40,000 ಕೊಡೋಣ.
3.40ಕ್ಕೆ ಫೈನಲ್ ಕೊಟ್ಬಿಡ್ತೀರಿ.
3,40,000 ರೂಪಾಯಿಗೆ ಟಾಪ್ ಎಂಡ್ ಮಾಡಲು ಗಾಡಿ ಕೊಡೋಣ.
ಯಾರಿಗುಂಟು ಯಾರಿಗಿಲ್ಲ, ಬೇಗ ಬೇಗ ಬಂದು ತ್ವರೆ ಮಾಡಿ, ಬೇಗ ಬೇಗ ಬನ್ನಿ. ನೆಕ್ಸಾ ಕಾರ್ಸ್, ನಾಗರಬಾವಿ, ನಮ್ಮೂರ ತಿಂಡಿ.
ವಿಸ್ತಾ. 2011 ಮಾಡಲು, single owner, Quadrajet engine, Swift engine, ಅದರಲ್ಲೂ ಡೀಸೆಲ್ ಗಾಡಿ.
ಓಹೋ
ಫಸ್ಟ್ ಕ್ಲಾಸ್ ಆಗೈತೆ ಗಾಡಿ, ಗುಡ್ ಕಂಡೀಷನ್ ಗಾಡಿ. ಒಂದ್ ಸಣ್ಣ ಪುಟ್ಟ ಬ್ರಷ್ ಟಚ್ ಅಪ್ ಕೂಡ ಆಗಿಲ್ಲ.
ಹಾ ಅಣ್ಣ.
ಅಣ್ಣ, ಇದು ಬಂದು ಫೈನಲ್ ಟು ಫೈನಲ್ ಬಂದು ಕಸ್ಟಮರ್ ₹1,90,000 ಕೊಡ್ತಾರೆ.
ಹಾ ಹಾ
ಆಫರ್, ಬೆಸ್ಟ್ ಆಫರ್ ಅಲ್ಲಿ ₹1,80,000 ಕೊಡೋಣ.
ಹಾ ಹಾ 1.80 ಕೊಟ್ಬಿಡ್ತೀರಾ?
ಒಂದು ಲಕ್ಷದ 80,000 ರೂಪಾಯಿ ಮಾಡ್ಕೊಡೋಣ.
ಬಾ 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 ಬಾ.
ಒಂದು ಲಕ್ಷದಲ್ಲಿ ನಮಗೆ ಸೆವೆನ್ ಸೀಟರ್ ವೆಹಿಕಲ್ ಬೇಕು ಅಂತ ಕೇಳ್ತಾರೆ.
ಹಾ ಹಾ ಹಾ
ಎಂಜಾಯ್, 14 ಮಾಡಲು, single owner, AC, power steering, mag wheel ಎಲ್ಲ ಬರುತ್ತೆ. ಸೆವೆನ್ ಸೀಟರ್ ವೆಹಿಕಲ್ ಗಾಡಿ ಗುಡ್ ಕಂಡೀಷನ್ ಆಗೈತೆ. ಇದು ಬಂದು ಎರ್ಟಿಗಾ ಬಜೆಟ್ ಬೇಡಣ ನಮಗೆ. ಬರೀ 3 ಲಕ್ಷಕ್ಕೆ ಕೊಡೋಣ.
3 ಲಕ್ಷ, ಗುಡ್ ಗುಡ್ ಗುಡ್.
ಹೊಸ ವರ್ಷದ ಆಫರ್ ಅಂತಂದ್ರೆ 3 ಲಕ್ಷದ 90, ₹2,90,000 ಕೊಡೋಣ.
ಚೌರ್ಲೆಟ್ ಎಂಜಾಯ್.
ಚವರ್ಲೆಟ್ ಎಂಜಾಯ್, ಅದರಲ್ಲೂ ಸೆವೆನ್ ಸೀಟರ್ ವೆಹಿಕಲ್ ಎಂಜಾಯ್ ಮಾಡ್ಲಿ ಕಸ್ಟಮರ್.
ಹಾ ಹಾ ಹಾ
i20, 2012, 13 registration. ಅದರಲ್ಲೂ ಮ್ಯಾಗ್ನ ವೇರಿಯಂಟು, ಡೀಸೆಲ್ ಗಾಡಿ. ಗಾಡಿ ತುಂಬಾ ಚೆನ್ನಾಗಿದೆ. AC, power steering, ನಾಲ್ಕು ಪವರ್ ವಿಂಡೋ. ಗಾಡಿ ಅದರಲ್ಲೂ ಡೀಸೆಲ್ ಗಾಡಿ, ಒಳ್ಳೆ ಚೆನ್ನಾಗಿದೆ ಅಣ್ಣ ಗಾಡಿ. ಗುಡ್ ಕಂಡೀಷನ್ ಆಗೈತೆ. ಸಣ್ಣ ಪುಟ್ಟ ಸ್ಕ್ರಾಚಸ್ಗಳು ಇದ್ದೇ ಇರ್ತವೆ ಪ್ರತಿಯೊಂದು ಗಾಡಿಗೆ. ನಾನು ಹೇಳ್ತೀನಿ, ಇಲ್ದೇ ಇದ್ರು ಕೂಡ ನಾನು ಇದೆ ಅಂತ ಹೇಳ್ತೀನಿ.
ಹೌದೌದು
ಆದ್ರೂ ಕೂಡ ಗಾಡಿ ಚೆನ್ನಾಗಿದೆ. ಇದು ಒಂದು 3,25,000 ಕೋಟಿಂಗ್ ಇದೆ ಅಣ್ಣ. Final to final, insurance lapse ಇದೆ, ಇನ್ಶೂರೆನ್ಸ್ ನಾನೇ ಕಟ್ಕೊಡ್ತೀನಿ.
ಅಣ್ಣ.
3,05,000 ರೂಪಾಯಿಗೆ ಆಗುತ್ತೆ. ಸ್ವಿಫ್ಟು ಡಿಸೈರು, 15 ಮಾಡಲು, ಸಿಂಗಲ್ ಓನರು, VXI, AC, power steering, ನಾಲ್ಕು ಪವರ್ ವಿಂಡೋ ಬರುತ್ತೆ. ಅದರಲ್ಲೂ ಸಿಲ್ವರ್ ಕಲರು, ಸೆಡಾನ್ ಗಾಡಿ. ಇದು ಬಂದು 15 ಮಾಡಲು, ಸಿಂಗಲ್ ಓನರು. ಬಜಾರಲ್ಲಿ 5 ಲಕ್ಷ, 5.5 ಲಕ್ಷ ಹಿಂಗೆಲ್ಲ ಹೇಳ್ತಾರೆ, ನಾವ್ ಹೇಳಲ್ಲ.
ಅಣ್ಣ.
ಬರೀ 4,40,000 ರೂಪಾಯಿಗೆ ಇನ್ಶೂರೆನ್ಸ್ ಕಟ್ಟಿ ಕೊಡ್ತೀನಿ ಅಣ್ಣ. ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಕಟ್ಟಿ 4,40,000 ರೂಪಾಯಿ. ಆವಿಯೋ.
ಆವಿಯ, ಹಾ ಹಾ ಹಾ
ಸೆಡಾನ್ ಗಾಡಿ. ಗಾಡಿ ತುಂಬಾ ಚೆನ್ನಾಗಿದೆ. AC, power steering, mag wheel, ಒಳ್ಳೆ ಲೆದರ್ ಸೀಟ್ಸ್, ಕಂಪ್ನಿ ಸಿಸ್ಟಮ್ ಕೂಡ ಇದೆ. ಸೆಡಾನ್ ಗಾಡಿ ಇದು. ಬರೀ ಕೇವಲ 1,35,000 ರೂಪಾಯಿ ಕೊಡೋಣ.
ಆವಿಯಾ.
ಸೆವೆನ್ ಮಾಡಲು, ಫ್ರೆಶ್ FC ಮಾಡಿ ಕೊಡೋಣ.
ಓಕೆ ಅಣ್ಣ. ಅಣ್ಣ, ನೆಕ್ಸ್ಟ್ ಅಣ್ಣ, ಎಲ್ಲೋ ಬೋರ್ಡು.
ಎಲ್ಲೋ ಬೋರ್ಡ್ ಬಂದು ಟವೇರಾ. 2015 ಮಾಡಲು, single owner, seven seater vehicle. ತುಂಬಾ ಜನ ಕೇಳ್ತಾ ಇರ್ತಾರೆ. ಡಿಮ್ಯಾಂಡೆಡ್ ವೆಹಿಕಲ್ ಅಂತಂದ್ರೆ ಎಲ್ಲೋ ಬೋರ್ಡ್ ಅಲ್ಲಿ ಟವೇರಾ.
ಹೌದೌದು ಹೌದು ಹೌದು ಹೌದು
ಬರೀ 2,90,000 ರೂಪಾಯಿಗೆ ಆಗುತ್ತೆ ಇದು.
2,90,000. ಏನ್ ಮಾಡ್ಲು ಅಂದ್ರೆ?
ರೂಪಾಯಿಗೆ, 15 ಮಾಡಲು, single owner.
Good.
Up to documents running ಸಮೇತ.
2,90,000 ರೂಪಾಯಿ ಕೊಡೋಣ.
CC condition.
CC condition ಅಂತಂದ್ರೆ ಕಂಟೈನರ್ ಗಾಡಿ.
ಹಾ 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 ಹಾ
18 ಮಾಡಲು, ಸಿಂಗಲ್ ಓನರ್ ಗಾಡಿ. ತುಂಬಾ ಜನ ಕೇಳ್ತಾರೆ, ಕಂಟೈನರ್ ಇರೋ ಗಾಡಿ ಬೇಕು, ಟಾರ್ಪಲ್ ಇರೋ ಗಾಡಿ ನಮಗೆ ಬೇಡ ಅಂತ. ಬನ್ನಿ, ನಮ್ ನೆಕ್ಸಾ ಕಾರ್ಗೆ ಕಂಟೈನರ್ ಇರೋ ಗಾಡಿನ 18 ಮಾಡಲು, ಸಿಂಗಲ್ ಓನರ್, ಡೀಸೆಲ್ ಗಾಡಿ ಅಣ್ಣ, ಬರೀ 2,95,000.
ಏನ್ ಮಾಡ್ಲಣ್ಣ ಇದು?
18 ಮಾಡಲು, ಸಿಂಗಲ್ ಓನರ್.
ಓ ಹೋ ಹೋ ಹೋ. 2.95 ಕೊಡ್ತೀರಾ?
ಫೈನಲ್ ಆಗಿ ಬಂದು ಬೆಸ್ಟ್ ಆಫರ್ ಅಂತಂದ್ರೆ 2,80,000 ರೂಪಾಯಿ. 2001, fourth owner. ಗಾಡಿ ಚೆನ್ನಾಗಿದೆ. ಬಜೆಟ್ ಅಲ್ಲಿ ಆಗುತ್ತೆ.
ಹಾ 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 ಹಾ
ಬೆಸ್ಟ್ ಆಫರ್ ಅಲ್ಲಿ ಕೊಡೋಣ. ಬರೀ 65,000 ರೂಪಾಯಿ ಕೊಡೋಣ.
ಅಬ್ಬಾ, ಹುಡುಗರುಗಳು ತುಂಬಾ ಜನ ನೋಡ್ತಾ ಇರ್ತಾರೆ.
ತುಂಬಾ ಜನ ಎಸ್ಟೀಮ್ ಓಲ್ಡ್ ಓಲ್ಡ್ ಶೇಪೇ ಬೇಕು ಅಂತ ಎಸ್ಟೀಮ್ ಕೇಳ್ತಾ ಇರ್ತಾರೆ.
ಹೌದು ಹೌದು ಹೌದು
ಬರೀ 65,000. ಇದರಲ್ಲಿ ಬಾರ್ಗಿನ್ ಏನಿಲ್ಲ ಅಣ್ಣ.
FC ಗಿಪ್ಸಿ ಎಲ್ಲ ಆಗಿದೆ.
FC ಗಿಪ್ಸಿ ಎಲ್ಲ ರನ್ನಿಂಗ್ ಇದೆ. FC insurance ಎಲ್ಲ ರನ್ನಿಂಗ್ ಇದೆ.
ಗುಡ್ ಅಣ್ಣ, ಗುಡ್ ಅಣ್ಣ. ಏನೋ ಹೆಚ್ಚು ಕಮ್ಮಿ ಆಗ್ಬೋದಣ್ಣ?
ಅಣ್ಣ, ಬರೀ 65,000. ಕಸ್ಟಮರ್ ಪಾರ್ಕಿಂಗ್ ಸೇರಿ ಬಿಟ್ರೆ 75,000 ಹೇಳ್ತಾರೆ. ನಮ್ಮ ಶೋರೂಮ್ ಕಡೆಯಿಂದ ಆಫರ್ ಅಲ್ಲಿ ಕೊಡ್ತಾ ಇದೀನಿ 65 ದಿವಸ. 14 ಮಾಡಲು ಒಂದು ಸ್ವಿಫ್ಟ್ ತಗೊಳಕ್ ಹೋದ್ರೆ 4,75,000 ಹೇಳ್ತಾರೆ. ಇದು Ertiga 7 seater vehicle.
ಹಾ ಹಾ
13 ಮಾಡಲು, ಓನರ್ ಮಾತ್ರ ಫೋರ್ತ್ ಓನರ್ ಆಗಿದೆ. ಗಾಡಿ ಡೀಸೆಲ್ ಗಾಡಿ, 7 ಸೀಟರ್ ವೆಹಿಕಲ್, ಬಹಳ ಚೆನ್ನಾಗಿದೆ.
ಹಾ ಹಾ
ಸಣ್ಣ ಪುಟ್ಟ ರಸ್ಟಿಂಗ್ ಇದೆ, ಸ್ಕ್ರಾಚಸ್ ಇದೆ.
ಹಾ ಹಾ
ಒಂದು 20,000 RF ಇದೆ ಅಂತ ತಿಳ್ಕೊಂಬಿಡಿ. 4,30,000 ರೂಪಾಯಿ ಕೊಡ್ತೀನಿ ನಾನು ಇದನ್ನ.
4.30.
4,30,000 ರೂಪಾಯಿಗೆ 7 ಸೀಟರ್ ವೆಹಿಕಲ್ ಎರ್ಟಿಗಾ.
ಹ್ಮ್ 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 ಏನ್ ಮಾಡ್ಲಿ ಇದು ಅಂದ್ರೆ?
ಅಣ್ಣ, 13 ಮಾಡಲು.
13 ಮಾಡ್ಲು.
ಓನರ್ ಮಾತ್ರ ಫೋರ್ತ್ ಓನರ್ ಆಗಿದೆ.
ಹಾ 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 ಹಾ
ಪರವಾಗಿಲ್ಲ, ಆದ್ರೂ ಕೂಡ 20,000 RF ಖರ್ಚು ಮಾಡ್ಬಿಟ್ಟ ಅಂತಂದ್ರೆ 5-5.5 ಲಕ್ಷದ ಗಾಡಿ ಇದು.
ಹಾ ಹಾ
ನಾನು ಬರೀ 4,30,000 ರೂಪಾಯಿ ಕೊಡ್ತೀನಿ. LXI. 2015 ಮಾಡಲು, ಸೆಕೆಂಡ್ ಓನರ್. ಗಾಡಿ ಚೆನ್ನಾಗಿದೆ. ತುಂಬಾ ಜನ ಕೇಳ್ತಾ ಇರ್ತಾರೆ. ಮಡಿಕೇರಿ ಸೈಡ್ ಜಾಸ್ತಿ ಹೋಗವು, ಮಡಿಕೇರಿ ಈ ಕಡೆ ಎಲ್ಲ ಹಾಸನ ಸೈಡ್ ಜಾಸ್ತಿ ಹೋಗೋ ಗಾಡಿಗಳಿವು.
ಹೌದು ಹೌದು
ಯಾಕಂದ್ರೆ ನಿನ್ನೆ ಬಂದಿರೋದಷ್ಟೇ ಗಾಡಿ, ಇನ್ನೂ ಪಬ್ಲಿಸಿಟಿ ಆಗಿಲ್ಲ ಇದು.
ಹೋ ಹೋ ಹಾ ಹಾ
ಗಾಡಿ ಚೆನ್ನಾಗಿದೆ. 2015 ಮಾಡಲು, second owner, LXI.
ಹಾ ಹಾ
AC, power steering, ಎರಡು ಪವರ್ ವಿಂಡೋ ಬರುತ್ತೆ. ಅಣ್ಣ, 2,50,000.
ಹಾ ಹಾ
ಬೇಡ, 2,40,000 ರೂಪಾಯಿ ಕೊಡೋಣ ಬನ್ನಿ.
Alto 800.
Alto 800, 15 ಮಾಡಲು, second owner, demanded vehicle.
ಹಾ ಹಾ
2012 manufacturing, 13 registration, single owner ಗಾಡಿ, 5 ಸೀಟರ್ ವೆಹಿಕಲ್. 2,45,000 ರೂಪಾಯಿಗೆ ಆಗುತ್ತೆ.
12 ಮಾಡ್ಲು.
12 ಮಾಡಲು, ಸಿಂಗಲ್
ಓನರು, ಸಿಂಗಲ್ ಓನರು. ಎಷ್ಟು ಓಡಿದೆ ಅಣ್ಣ?
ಅಣ್ಣ, ಇದೊಂದು 70 ಚೇಂಜ್ ಓಡಿದೆ.
ಹೌದಾ?
ಗಾಡಿ ಚೆನ್ನಾಗಿದೆ. 2,45,000 ಫೈನಲ್. ಬನ್ನಿ, ಇನ್ನ ಒಂದು 5,000 ಹೆಚ್ಚು ಕಡಿಮೆ ಮಾಡೋಣ.
ಹಾ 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 ಗಾಡಿಗಳೇ, ವ್ಯಾನ್ಗಳೇ ಸಿಗ್ತಾ ಇಲ್ಲ ಅಣ್ಣ.
ಡಿಮ್ಯಾಂಡೆಡ್ ವೆಹಿಕಲ್ ಈಕೋ ಓಮಿನಿ ತುಂಬಾ ಡಿಮ್ಯಾಂಡ್ ಆಗ್ಬಿಟ್ಟಿದೆ.
ಹೌದು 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 ಹೌದು
ಹಂಗೆ ಈಕೋ ತೋರಿಸ್ಬಿಡಿ, ಹಂಗೆ ಈಕೋ ತೋರಿಸ್ಬಿಡಿ.
ತೋರಿಸಿ ತೋರಿಸಿ ತೋರಿಸಿ.
ಚೆನ್ನಾಯ್ತು ಕಣ. ಹಾಂ ಅಣ್ಣ, ಹಂಗೆ ಈಕೋದು ಹೇಳೋಣ ಹಂಗೆ.
ಅಣ್ಣ, ಈಕೋ ಬಂದು 2016 manufacturing, 17 registration, 5 seater vehicle, AC ಇದೆ.
ಅಣ್ಣ. ಹಾಂ, ಓಹೋ,
ಗಾಡಿ ಔಟ್ಲುಕ್ ಕೆಲಸ ಇದೆ. 22,000 ರೂಪಾಯಿ ಕೆಲಸ ಇದೆ. ಬೇಕಾದ್ರೆ ನಾನು ಬರೆದು ಕೊಟ್ಬಿಡ್ತೀನಿ.
22.
22,000 RF ಇದೆ.
ಹಾಂ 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 ಹಾಂ
ಫಸ್ಟ್ ಕ್ಲಾಸ್ ಆಗಿದೆ. 22,000 ಖರ್ಚು ಮಾಡ್ಬಿಟ್ರೆ ಅಣ್ಣ, ಇದೇ ಗಾಡಿ ಬಜಾರಲ್ಲಿ 3.5 ಲಕ್ಷ ಹೇಳ್ತಾರೆ.
ಹಾಂ
ನಾನು ಆಸ್ it is condition ಅಲ್ಲಿ 3 ಲಕ್ಷ 2,55,000 ರೂಪಾಯಿ ಕೊಡ್ತೀನಿ.
ಹಾಂ, 2.55. ಹ್ಞೂ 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 ಹ್ಞೂ
ರೆಡಿ ಮಾಡಿಸಿ ಮಾಡ್ತೀವಿ, ಇದು ಲೋನ್ ಮಾಡಿಸ್ತೀವಿ ಅಂದ್ರೂ ಕೂಡ 2.5 ಲಕ್ಷ ಬರೀ ಲೋನ್ ಆಗುತ್ತೆ.
ಹ್ಞೂ ಅಣ್ಣ, ಗ್ಯಾರಂಟಿ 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 ಗ್ಯಾರಂಟಿ.
ಬರೀ 2,55,000 ರೂಪಾಯಿ ಕೊಡ್ತೀನಿ ಅಣ್ಣ ನಾನು.
ನಿಜ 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 ನಿಜ.
Spark 11 ಮಾಡಲು, ಸೆಕೆಂಡ್ ಓನರು, AC power steering ಬರುತ್ತೆ, ಪವರ್ ವಿಂಡೋ ಇಲ್ಲ, ಒಳ್ಳೆ ಲೆದರ್ ಸೀಟ್ಸ್ ಇದೆ, ಕಂಪ್ನಿ ಸಿಸ್ಟಮ್ ಇದೆ.
ಹಾಂ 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 ಹಾಂ
ಬ್ರ್ಯಾಂಡ್ ಟೈರ್ ಕಂಡೀಷನ್ ನೀವು ನೋಡೋದಾದರೆ 90% ಟೈರ್ ಕಂಡೀಷನ್ ಇದೆ.
ಹಾಂ ಹಾಂ
ಪೆಟ್ರೋಲ್ ವೇರಿಯಂಟು ಅಣ್ಣ, ಬರೀ 85,000 ರೂಪಾಯಿ ಕೊಡ್ತೀನಿ.
ಹಾಂ ಹಾಂ, 85,000 ಕೊಟ್ಬಿಡ್ತೀರಾ?
85,000 ರೂಪಾಯಿ ಕೊಡ್ತೀನಿ ಅಣ್ಣ,
ಓಹೋ ಹೋ, ಬರೇ 85,000.
ಬರೀ 85,000
ಹಾಂ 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 ಹಾಂ. ಮಾಡ್ಲು ಏನಂದ್ರಿ?
ಅಣ್ಣ. 11 ಮಾಡಲು, 11, ಸೆಕೆಂಡ್ ಓನರ್ ಗಾಡಿ.
11 ಮಾಡ್ಲು. ಓಕೆ ಅಣ್ಣ.
ಅಂತರ್ಗಾಗಿರ್ಬೋದು ಅಥವಾ ಕಡಿಮೆ ಬಜೆಟಲ್ಲಿ ಇರೋರ್ಗಾಗಿರ್ಬೋದು, ಗಾಡಿ ಚೆನ್ನಾಗಿದೆ.
ಹಾಂ ಹಾಂ ಹ್ಞೂ ಹಾಂ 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 ಹಾಂ
2005 ಮಾಡಲು, ಓನರ್ ಫೋರ್ತ್ ಓನರ್ ಆಗಿದೆ. LX, AC power steering ಏನು ಬರಲ್ಲ.
ಹ್ಞೂ ಬೇಸಿಕ್ ಮಾಡ್ಲು 800 ಇದ್ದಂಗೆ.
AC ಒಂದು ಬರುತ್ತಣ್ಣ. ಹೌದು, 800 ಇದ್ದಂಗಿದು.
ಹಾಂ ಹಾಂ, ಓನರ್ ಎಷ್ಟಣ್ಣ?
ಗಾಡಿ ಮಾತ್ರ ಚೆನ್ನಾಗಿದೆ. ಕಲಿಯೋಂಥವ್ರಿಗೆ ಕಡಿಮೆ ಬಜೆಟ್ ಅಣ್ಣ. ಓನರ್ ಮಾತ್ರ 4 ಓನರ್ ಆಗಿದೆ
ಹ್ಞೂ ಹ್ಞೂ. ಎಷ್ಟಕ್ಕಾದ್ರೆ ಕೊಡ್ತೀರಣ್ಣ?
ಅಣ್ಣ. 1 ಲಕ್ಷ ಕೊಟ್ಬಿಡೋಣ, 1 ಲಕ್ಷ ಕೊಟ್ಬಿಡೋಣ
1 ಲಕ್ಷಕ್ಕೆ. ಗುಡ್.
ಅಣ್ಣ. 2010 ಮಾಡಲು, ಸೆಕೆಂಡ್ ಓನರ್ ಗಾಡಿ, ಅದರಲ್ಲೂ ಡೀಸೆಲ್ ಗಾಡಿ.
ಹಾಂ
ಗಾಡಿ ತುಂಬ ಚೆನ್ನಾಗಿದೆ. AC power steering, ಎರಡು ಪವರ್ ವಿಂಡೋ, ಒಳ್ಳೆ ಸಿಸ್ಟಮ್ ಇದೆ, ಲೆದರ್ ಸೀಟ್ಸ್ ಇದೆ.
ಹಾಂ ಹಾಂ,
1,65,000 ರೂಪಾಯಿಗೆ ಆಗುತ್ತೆ.
1.65. ಹೊಸ ವರ್ಷಕ್ಕೆ ಏನಾರು ಹೆಚ್ಚು ಕಮ್ಮಿ
1,65,000. ಬನ್ನಿ, ಇನ್ನೊಂದು 5,000 ಹೆಚ್ಚು ಕಡಿಮೆ ಮಾಡ ಅಣ್ಣ. ಇನ್ನೊಂದು ಏನು ಗೊತ್ತಾ, ನಾನು ಕಸ್ಟಮರ್ಗೆ ಹೇಳೋದು ಇಷ್ಟೇನೆ, ಗಾಡಿ ಮುಂದೆ ಬಂದ್ಬಿಟ್ಟು ಗಾಡಿ ಟೆಸ್ಟ್ ಡ್ರೈವ್ ಮಾಡ್ಕೊಂಡು ಅವ್ರಿಗೆ ಇಷ್ಟ ಆಯ್ತಾ ಬನ್ನಿ ವ್ಯಾಪಾರ ಮಾಡೋಣ, ಹೆಚ್ಚು ಕಡಿಮೆ ಮಾಡ್ಕೊಡೋಣ
ಅಣ್ಣ? ಹಾಂ ಹಾಂ ಹಾಂ, ಗುಡ್ good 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 good. ಅಣ್ಣ ಹಂಗೆ ಪಕ್ಕದ್ದೇನೆ ಅಣ್ಣ ಇದು?
ಅಣ್ಣ. 12 ಮಾಡಲು, ಸಿಂಗಲ್ ಓನರ್, ಇದು ಕೂಡ ಫೋರ್ಡ್ ಫಿಗೋ, ಡೀಸೆಲ್ ಗಾಡಿ, ಒಳ್ಳೆ ಮೈಲೇಜ್ ಗಾಡಿ.
ಹಾಂ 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 ಹಾಂ,
ಇದು 1,85,000 ರೂಪಾಯಿಗೆ ಆಗುತ್ತೆ.
1.85 ಕೊಟ್ಬಿಡ್ತೀರಾ?
1.85ಕ್ಕೆ 12 ಮಾಡಲು, ಸಿಂಗಲ್ ಓನರ್ ಗಾಡಿ.
1.75ಕ್ಕೆ ಏನು ಕೊಡಲ್ಲ?
ಬರ್ಲಿ ಅಣ್ಣ, ಕಸ್ಟಮರ್ ಬರ್ಲಿ.
ಹಾಂ ಹಾಂ ಹಾಂ
ಕಸ್ಟಮರ್ ಒಂದು ಟೆಸ್ಟ್ ಡ್ರೈವ್ ಮಾಡ್ಕೊಂಡು ಅವ್ರಿಗೆ ಇಷ್ಟ ಆಯ್ತು ಅಂತಂದ್ರೆ ಮಾಡ್ಕೊಡೋಣ ಬನ್ನಿ.
ಹಾಂ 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 ಹಾಂ,
ಹೊಸ ವರ್ಷಕ್ಕೆ ಹೊಸ ವರ್ಷಕ್ಕೆ ಅಂತ ಕಸ್ಟಮರ್ಗೆ ನಾವು ಮಾಡ್ಕೊಡ್ಬೇಕು, ಅವರು ಖುಷಿಯಾಗಿ ತಗೊಂಡು ಹೋಗ್ಬೇಕು ಅಲ್ವಾ?
ಕರೆಕ್ಟ್ ಅಣ್ಣ ನಿಮ್ಮ ಮಾತು.
15 ಮಾಡಲು, ಸೆಕೆಂಡ್ ಓನರು, RXL.
Kwid. ಹಾಂ ಹಾಂ
Kwid, 15 ಮಾಡಲು, ಸೆಕೆಂಡ್ ಓನರು, RXL, ಪವರ್ ವಿಂಡೋ ಒಂದು ಬರಲ್ಲ, ಮಿಕ್ಕಿದೆಲ್ಲ ಫೀಚರ್ಸ್ ಇದೆ.
ಅಣ್ಣ. ಹಾಂ
ಗಾಡಿ ಚೆನ್ನಾಗಿದೆ, ಒಳ್ಳೆ ಮೈಲೇಜ್ ಗಾಡಿ.
ಹಾಂ,
ಇದು ಬಂದು ಫೈನಲ್ ಟು ಫೈನಲ್ ಬಂದು 2,45,000. ಬೆಸ್ಟ್ ಆಫರ್ ಅಂದ್ರೆ 2,35,000 ವಿತ್ ಇನ್ಶೂರೆನ್ಸ್ ಕಟ್ಕೊಡ್ತೀನಿ ನಾನು.
2.45. ಸೂಪರ್ ಅಣ್ಣ, ಸೂಪರ್ ಅಣ್ಣ.
ಸಖತ್ತಾಗೈತೆ ಅಣ್ಣ ಗಾಡಿ ಮಾತ್ರ, ಎಲ್ಲ ಹುಡುಕ್ತಾ ಇರ್ತಾರೆ.
ಇವೆಲ್ಲ ಒಳ್ಳೆ ಮೈಲೇಜ್ ಬರೋಂಥ ಗಾಡಿ.
ಹೌದು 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 ಅಣ್ಣ, ಬನ್ನಿ ಅಣ್ಣ, ಅದೆಲ್ಲ ಬಳ್ಳಿ ಹೇಳಿ ಅಣ್ಣ.
ಎಲ್ಲೋ ಬೋರ್ಡ್ ಅಣ್ಣ, 2012 ಮಾಡಲು, ಥರ್ಡ್ ಓನರ್, ಎಲ್ಲೋ ಬೋರ್ಡ್ ಇದು. ಬರೀ 1,40,000 ರೂಪಾಯಿ ಕೊಡ್ಬೋದು.
1.40ಕ್ಕೆ ಏನ್ ಮಾಡ್ಲು?
12 ಮಾಡಲು.
12 ಮಾಡ್ಲು 1.40ಕ್ಕೆ.
ಕೆಲವರು ಹೌದು, ಸ್ವಿಫ್ಟ್ ಡಿಸೈರ್.
ಸ್ವಿಫ್ಟ್ ಡಿಸೈರು. ಡೀಸೆಲ್.
ದುಡಿಯೋರ್ಗೆ ಒಳ್ಳೆ ಗಾಡಿ, ಡೀಸೆಲ್ ಅಣ್ಣ. ಎಲ್ಲ ಬೋರ್ಡ್, 7 seater vehicle, 2014 ಮಾಡಲು, ಸೆಕೆಂಡ್ ಓನರ್ ಗಾಡಿ. ಆಸ್ it is condition. 1,40,000.
1,40,000 ಕೊಟ್ರೆ ಹೆಂಗೆ ಕೊಟ್ಬಿಡ್ತೀರಾ?
1,40,000. ಏನಣ್ಣ?
ತವೇರಾ ಹಾಗೆ ಜೈಲ ಅಲ್ಲ?
ಅಣ್ಣ, ತವೇರಲ್ಲ, ಜೈಲು.
ಜೈಲ, ಓಕೆ.
ಮುಂದೆ ಬರಲಿ.
ಓಕೆ.
ಗಾಡಿ ನೋಡ್ಕೊಳ್ಳಿ. 1,30,000 ರೂಪಾಯಿಗೆ ಆಫರ್.
ಓಕೆ, ಮಾಡಿ.
ಅಣ್ಣ, i10, 9 10. ಗಾಡಿ ಚೆನ್ನಾಗಿದೆ, ಬರೀ 53,000 ಓಡಿರೋದು. ತುಂಬಾ ಚೆನ್ನಾಗಿದೆ ಗಾಡಿ. ಇದು ಬಂದು 2,35,000 ರೂಪಾಯಿಗೆ ಆಗುತ್ತೆ.
2.35 ಕೊಟ್ಬಿಡ್ತೀರಾ?
ಹೌದು, ಬರೀ 53,000 ಓಡಿರೋಂಥ ಗಾಡಿ, i10 Magna variant.
ಹಾ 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 ಗುಡ್ ಅಣ್ಣ, ಗುಡ್ ಅಣ್ಣ.
ಅಣ್ಣ, 2011 ಮಾಡಲು, ಸೆಕೆಂಡ್ ಓನರು, LXI. ಗಾಡಿ ಚೆನ್ನಾಗಿದೆ. ಇದು ಫೈನಲ್ ಟು ಫೈನಲ್ ಬಂದು 1,75,000 ರೂಪಾಯಿಗೆ ಆಗುತ್ತೆ.
11.
11 ಮಾಡಲು, Third owner ಗಾಡಿ, ಸಾರಿ, ಥರ್ಡ್ ಓನರ್ ಗಾಡಿ.
Good.
LXI, Alto demanded vehicle ಇದು ಕೂಡ.
ಹೌದು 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 ಹೌದು
ನಮ್ಮಲ್ಲಿ ಆಫರ್ ಅಲ್ಲಿ ಕೊಡ್ತೀವಿ, 1,75,000 ರೂಪಾಯಿ ಕೊಡೋಣ.
ಸರಿ ಅಣ್ಣ, ಇದೇ ಅಣ್ಣ.
ಅಣ್ಣ, ಇದು ಸೇಲ್ ಆಗಿದೆ. ಇನ್ನೊಂದು ಸ್ಯಾಂಟ್ರೋ ಇದೆ ನೋಡಿ.
ಇದೆ ಅಣ್ಣ.
18 ಮಾಡಲು, single owner, AC, power steering, power window, single air bag ಕೂಡ ಬರುತ್ತೆ. ಗಾಡಿ ಚೆನ್ನಾಗಿದೆ. ಬರೀ 3,35,000 ರೂಪಾಯಿ.
3.35 ಕೊಟ್ಬಿಡ್ತೀರಾ?
ಲೋನ್ ಕೂಡ ಸಿಗುತ್ತೆ ಅಣ್ಣ, 3 ಲಕ್ಷ ಲೋನೇ ಸಿಗುತ್ತೆ ಪ್ರೊಫೈಲ್ ಚೆನ್ನಾಗಿದೆ.
ಗುಡ್ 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 ಅಣ್ಣ, ಇದು?
ಅಣ್ಣ, ಇದು ಬಂದು ಸ್ಯಾಂಟ್ರೋ, 2010 ಮಾಡಲು, ಸಿಂಗಲ್ ಓನರ್, ಓಡಿರೋದು ಬರೀ 54,000, GLS. ಗಾಡಿ ಗುಡ್ ಕಂಡೀಷನ್ ಆಗೈತೆ.
ಅಣ್ಣ.
ಇದು ಬಂದು 1,95,000 ರೂಪಾಯಿಗೆ ಆಗುತ್ತೆ.
1.95?
ಹೌದು.
ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಅಣ್ಣ, ಒಂದ್ 5,000 ಹೆಚ್ಚು ಕಡಿಮೆ ಮಾಡ್ಬೋದು.
ಗುಡ್ ಅಣ್ಣ.
ಅಲ್ಲಿ ಡೀಸೆಲ್ ನೋಡಿ ತೋರಿಸ್ದೆ. ಪೆಟ್ರೋಲ್ ತೋರಿಸ್ತಾ ಇದೀನಿ. ಗಾಡಿ ತುಂಬಾ ಚೆನ್ನಾಗಿದೆ. 10 ಮಾಡಲು, ಸೆಕೆಂಡ್ ಓನರ್ ಗಾಡಿ, ಫಸ್ಟ್ ಕ್ಲಾಸ್ ಆಗೈತೆ ಗಾಡಿ. ಅಣ್ಣ, ಇದು ಬಂದು 1,45,000 ರೂಪಾಯಿಗೆ ಆಗುತ್ತೆ.
1.45 ಕೊಟ್ರೆ ಕೊಟ್ಬಿಡ್ತೀರಾ?
1.45 ಫೈನಲ್ ಆಗುತ್ತೆ ಅದು.
ಬನ್ನಿ ಅಣ್ಣ, ಹೇಳಣ್ಣ.
ಓಮಿನಿ 8 ಮಾಡಲು, 5 seater vehicle with LPG ಇದೆ. ಓನರ್ ಮಾತ್ರ ಐದು ಓನರ್ ಆಗಿದೆ. ಇದು ಕಸ್ಟಮರ್ ಕೋಟಿಂಗ್ ಬಂದು 1,65,000 ಹೇಳ್ತಾ ಇದ್ದಾರೆ.
ಹಾ ಹಾ
ಫೈನಲ್ ಬಂದು 1,45,000 ರೂಪಾಯಿ ಮಾಡಿಸ್ಕೊಡೋಣ.
ಕಲ್ಲು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಕಾರ್ಪೊರೇಟರ್ ಗಾಡಿನಾ?
ಕಾರ್ಪೊರೇಟರ್ ಗಾಡಿ 8 ಮಾಡಲು.
ಸರಿ ಅಣ್ಣ, ಸರಿ ಅಣ್ಣ, ಓಕೆ ಅಣ್ಣ. ಹೇಳಣ್ಣ.
ಇನ್ನೊಂದು ಆಲ್ಟೋ ನೋಡಿ, 7 ಮಾಡಲು, ಸೆಕೆಂಡ್ ಓನರ್, LXI. ಸಣ್ಣ ಪುಟ್ಟ ಸ್ಕ್ರಾಚಸ್ ಇದೆ. ಗಾಡಿ ತುಂಬಾ ಚೆನ್ನಾಗಿದೆ. ಇದು ಫೈನಲ್ ಬಂದು 1,45,000 ರೂಪಾಯಿಗೆ ಆಗುತ್ತೆ.
ಹಾ ಹಾ
ಬೆಸ್ಟ್ ಪ್ರೈಸ್ ಅಂತಂದ್ರೆ 1,35,000 ರೂಪಾಯಿ ಕೊಟ್ಬಿಡೋಣ.
ಗುಡ್ ಅಣ್ಣ, ಗುಡ್ ಅಣ್ಣ. ನೆಕ್ಸ್ಟ್ ಅಣ್ಣ.
ಅಣ್ಣ, ಇದು ಓಮಿನಿ ಎಫ್ಸಿಗೆ ಹೋಗ್ಬೇಕು. ಡೀಟೇಲ್ಸ್ ಆಮೇಲೆ ಹೇಳ್ತೀನಿ.
ಪರವಾಗಿಲ್ಲ, ಪರವಾಗಿಲ್ಲ, ಹೇಳಿ ಅಣ್ಣ.
ಜೆನ್ ಎಸ್ಟಿಲೋ ನೋಡಿ, 11 ಮಾಡಲು, 2011 ಮಾಡಲು, LXI, AC, power steering, ಎರಡು ಪವರ್ ವಿಂಡೋ ಬರುತ್ತೆ. ವೈಟ್ ಕಲರ್. ಓಡಿರೋದು 79 ಚೇಂಜ್ ಓಡಿದೆ. ಗಾಡಿ ಚೆನ್ನಾಗಿದೆ.
ಇದು ಬಂದು owner ಮಾತ್ರ ಜಾಸ್ತಿ ಆಗಿದೆ ಅಣ್ಣ.
ಹಾಂ ಹಾಂ,
1,35,000 ರೂಪಾಯಿ ಕೊಡೋಣ.
ಜೆನ್ ಎಸ್ಟಿಲೋ 11 ಮಾಡಲು 1.35.
ಹೌದು, 11 ಮಾಡಲು. 1,35,000 ರೂಪಾಯಿ ಕೊಡೋಣ.
ಸೂಪರ್ ಸೂಪರ್ ಅಣ್ಣ, ಬಾ ಅಣ್ಣ,
ಬನ್ನಿ, ಅದರಲ್ಲೂ ಬೆಸ್ಟ್ ಆಫರ್ ಅಂತಂದ್ರೆ ಇನ್ನೂ 5,000 ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಅಣ್ಣ.
ಬನ್ನಿ ಅಣ್ಣ.
ಎರ್ಟಿಗಾ 2012 ಮಾಡಲು, ಸೆಕೆಂಡ್ ಓನರ್ ಗಾಡಿ, ಫಸ್ಟ್ ಕ್ಲಾಸ್ ಆಗೈತೆ, ಗುಡ್ ಕಂಡೀಷನ್ ಗಾಡಿ.
ಹಾಂ ಹಾಂ
ಅದರಲ್ಲೂ 7 ಸೀಟರ್ ವೆಹಿಕಲ್, ಗಾಡಿ ತುಂಬ ಚೆನ್ನಾಗಿದೆ.
ಹಾಂ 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 ಹಾಂ,
ಲೋನ್ ಕೂಡ ಆಗುತ್ತೆ, ಪ್ರೊಫೈಲ್ ಚೆನ್ನಾಗಿತ್ತು ಅಂದ್ರೆ ಲೋನ್ ಕೂಡ ಆಗುತ್ತೆ ಅಣ್ಣ.
ಓಕೆ.
ಇದು ಬಂದು 5,25,000 ಕೋಟಿಂಗ್ ಇದೆ.
ಹಾಂ ಹಾಂ,
ಫೈನಲ್ ಬಂದು 5 ಲಕ್ಷಕ್ಕೆ ಆಗುತ್ತೆ.
5 ಲಕ್ಷ ಫೈನಲ್ಲು.
ಆಫರ್ ಅಂತಂದ್ರೆ 5 ಲಕ್ಷದ 3 4,95,000 ರೂಪಾಯಿಗೆ ಆಗುತ್ತೆ ಫೈನಲ್.
ಗುಡ್ ಅಣ್ಣ, ಗುಡ್ ಅಣ್ಣ, ಗುಡ್ ಅಣ್ಣ. ಅಣ್ಣ ಇದು ಬಂದು
17 ಮಾಡಲು, ಸಿಂಗಲ್ ಓನರ್. ಇದು ಕೂಡ VDI, 7 seater vehicle, Ertiga.
ಹಾಂ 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 ಹಾಂ, ಓಕೆ ಅಣ್ಣ.
ಗಾಡಿ ತುಂಬ ಚೆನ್ನಾಗಿದೆ. ಇನ್ಶೂರೆನ್ಸ್ ಲ್ಯಾಪ್ಸ್ ಇದೆ. ಆ್ಯಸ್ it is condition ಬೇಕಾ, ಇಲ್ಲ ಇನ್ಶೂರೆನ್ಸ್ ಕಟ್ಕೊಡ್ಬೇಕಾ? Sir, as it is condition ಆದರೆ 7,10,000 ಆಗುತ್ತೆ.
ಹಾಂ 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 ಹಾಂ
ಇನ್ಶೂರೆನ್ಸ್ ಕಟ್ಕೊಡೋದಾದ್ರೆ 7,20,000 ರೂಪಾಯಿಗೆ ಆಗುತ್ತೆ
ಹಾಂ, ಗುಡ್ ಅಣ್ಣ. ಅಣ್ಣ ಇದು ಹೇಳಿ ಅಣ್ಣ,
ಅಣ್ಣ. ಇದು ಇನ್ನೂ ನಿನ್ನೆ ವ್ಯಾಪಾರ ಆಗಿದೆ.
ಆಗಿದೆಯಾ?
ಹಾಂ ಅಣ್ಣ, ಸಿಯಾಜು, ಮಾರುತಿ ಸಿಯಾಜು, 17 ಮಾಡಲು, ಡೆಲ್ಟಾ ವೇರಿಯಂಟು, ಸೆಕೆಂಡ್ ಓನರ್ ಗಾಡಿ, 97,000 ಓಡಿದೆ.
ಗುಡ್ ಗುಡ್, ಒಳ್ಳೇದಾಗಿ ಅಣ್ಣ. ಹಾಂ ಅಣ್ಣ. ಹಾಂ ಹಾಂ ಹಾಂ
ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ರೀಪ್ಲೇಸ್ಮೆಂಟ್ ಯಾವುದಿಲ್ಲ.
ಹಾಂ ಹಾಂ ಹಾಂ, 5.45.
5,45,000 ರೂಪಾಯಿಗೆ ಆಗುತ್ತೆ. 5.45.
ಓಹೋ ಹೋ, ಫಸ್ಟ್ ಕ್ಲಾಸ್ ಗಾಡಿ ಅಣ್ಣ. ಇದೆ ಅಣ್ಣ ಹಂಗೇನೆ.
ಹಾಂ ಸರ್, TUV 300 plus 6 7.
ಹಾಂ ಹಾಂ ಹಾಂ
ನಾನು ಇಲ್ಲಿದ್ದೆ
ಹಾಂ, ಓಕೆ ಅಣ್ಣ.
ಅಣ್ಣ. ಡಸ್ಟರು, ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ಒಂದು ರೀಪ್ಲೇಸ್ಮೆಂಟ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲೂ ಟಾಪ್ ಎಂಡ್ ಮಾಡಲು, 14 manufacturing, 15 registration. ಗಾಡಿ ಗುಡ್ ಕಂಡೀಷನ್ ಆಗೈತೆ.
ಹಾಂ,
ಇದು ಬಂದು ಫೋರ್ ವೀಲ್ ಡ್ರೈವ್ ಅಣ್ಣ.
ಓಹೋ, ಹಾಂ ಹಾಂ
4.5 ಲಕ್ಷ ಕೋಟಿಂಗ್ ಇದೆ, ಕಸ್ಟಮರ್ ಕೋಟಿಂಗು.
ಹಾಂ,
ಒಂದು 4,30,000 ರೂಪಾಯಿಗೆ ಆಗುತ್ತೆ
4.30 ಫೈನಲ್ಲು ಅಣ್ಣ. ಲಾಸ್ಟ್ ಅಣ್ಣ.
ಅಣ್ಣ. ಸ್ಯಾಂಟ್ರೋ ಬಂದು ಫ್ರೆಶ್ FC ಇರೋಂಥ ವೆಹಿಕಲ್ಲು, 29ವರೆಗೂ FC ಇದೆ.
ಹಾಂ ಹಾಂ ಹಾಂ,
8 8 9 registration.
Okay.
ಗಾಡಿ ತುಂಬ ಚೆನ್ನಾಗಿದೆ, ವಿತ್ LPG ಇದೆ.
ಹಾಂ,
ಇದು ಬಂದು 1,60,000 ರೂಪಾಯಿಗೆ ಆಗುತ್ತೆ ಅಣ್ಣ.
ಗುಡ್ ಅಣ್ಣ. ಅಣ್ಣ ಇದು ಹೇಳಿ ಅಣ್ಣ.
ಆಟೋ ಇದು ಎ ಸ್ಟಾರು.
ಹಾಂ ಅಣ್ಣ.
ಎ ಸ್ಟಾರು, ಅದರಲ್ಲೂ ಆಟೋಮೆಟಿಕ್ಕು, 12 ಮಾಡಲು, ಸಿಂಗಲ್ ಓನರು, 84,000 ಓಡಿದೆ.
ಹಾಂ ಹಾಂ,
ಇದು ಕೂಡ ರೀಪ್ಲೇಸ್ಮೆಂಟ್ ಯಾವುದಿಲ್ಲ, ಗುಡ್ ಕಂಡೀಷನ್ ಗಾಡಿ, VXI.
Okay ಅಣ್ಣ.
ಅಣ್ಣ, ಇದು 2,35,000 ರೂಪಾಯಿಗೆ ಆಗುತ್ತೆ.
ಹಾಂ ಅಣ್ಣ, ಇದು ಹೇಳಿ ಅಣ್ಣ.
ಕ್ವಿಡ್ ಬಂದು ಇದು ಕೂಡ ಆಟೋಮೆಟಿಕ್ಕು. ತುಂಬ ಜನ ಕೇಳ್ತಾ ಇರ್ತಾರೆ ಆಟೋಮೆಟಿಕಲ್ಲಿ.
ಹಾಂ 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 ಅಣ್ಣ ಅಣ್ಣ.
18 ಮಾಡಲು, ಸಿಂಗಲ್ ಓನರು, ಕ್ಲೈಂಬರು, AC, power steering, power window, mag wheel, air bag ಎಲ್ಲ ಬರುತ್ತೆ. ಗುಡ್ ಕಂಡೀಷನ್ ಗಾಡಿ ಅಣ್ಣ. ಇದು ಬಂದು 28,000 ಓಡಿರೋದು.
ಹಾಂ,
3,70,000 ರೂಪಾಯಿಗೆ ಆಗುತ್ತೆ.
3.70ಕ್ಕೆ ಫೈನಲ್ ಆಗುತ್ತೆ.
ಹೌದು.
ಗುಡ್.